ಸಿಸಿಎನ್ ನ್ಯೂಸ್ಗೆ ಸ್ವಾಗತ. ನಾನು ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ನ್ಯಾಯವಾದಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಸಿಪಿಐ ವಿರುದ್ಧ ಸೂಕ್ತ ಕ್ರಮಕ್ಕೆ ಒತ್ತಾಯಿಸಿ ಎಸ್ಪಿಗೆ ದೂರು ಸಲ್ಲಿಸಿದ ವಕೀಲರ ಸಂಘ. ಜಿಲ್ಲಾಧಿಕಾರಿಗಳಿಂದ ನಗರ ಪ್ರದಕ್ಷಿಣೆ, ಜನರ ಸಮಸ್ಯೆ ಆಲಿಸಿದ ಶಿಲ್ಪಾ ಶರ್ಮಾ. ಡಿಸೆಂಬರ್ ಇಪ್ಪತ್ತೊಂದರಿಂದ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಲಸಿಕಾ ಕಾರ್ಯಕ್ರಮ. ಐದು ವರ್ಷದೊಳಗಿನ ಎಲ್ಲಾ ಮಕ್ಕಳಿಗೆ ಕಡ್ಡಾಯವಾಗಿ ಲಸಿಕೆ ಹಾಕಿಸಿ, ಶಿಲ್ಪಾ ಶರ್ಮಾ. ಶಬರಿಮಲೆ ಯಾತ್ರೆಯ ಇರುಮುಡಿ ಕಾರ್ಯಕ್ರಮ ಭಕ್ತಿಯ ಸಾನ್ನಿಧ್ಯದಲ್ಲಿ ನೆರವೇರಿತು. ನ್ಯಾಯವಾದಿಗೆ ಮನಬಂದಂತೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಗಾಂಧಿಗಂಜ್ ಪೊಲೀಸ್ ಠಾಣೆಯ ಸಿಪಿಐ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ಜಿಲ್ಲಾ ವಕೀಲರ ಸಂಘದಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಿದರು. ಗುರುವಾರದಂದು ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರ ನೇತೃತ್ವದಲ್ಲಿ ಎಸ್ಪಿ ಅವರಿಗೆ ಭೇಟಿ ಮಾಡಿ ಮನವಿ ಪತ್ರ ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು ಮಾತನಾಡಿ, ಯಾವುದೋ ಒಂದು ಸಿವಿಲ್ ವಿವಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಮ್ಮ ನ್ಯಾಯವಾದಿಗಳಿಗೆ ಸಿಪಿಐ ಅವರು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಗೌರವ ತೋರಿಸಿದ್ದಾರೆ ಎಂದು ದೂರಿದರು. ಸಂಘದ ಖಜಾಂಚಿ ಜಯಶ್ರೀ ಪಾಟೀಲ್ ಅವರು ಮಾತನಾಡಿ, ನಮ್ಮ ಹತ್ತಿರ ಬರುವ ಕಕ್ಷಿದಾರರಿಗೆ ಆಗಿರುವ ಅನ್ಯಾಯದ ವಿರುದ್ಧ ವಾದ ದಂಡಿಸಿ ನ್ಯಾಯ ಕೊಡುವುದು ವಕೀಲರಿಗೆ ಮನಬಂದಂತೆ ಮಾತನಾಡಿದ ಅವಮಾನ ಮಾಡಿದವರಿಗೆ ಅತ್ಯಂತ ಖೇದನೀಯ ಸಂಗತಿಯಾಗಿದೆ ಎಂದು ತಿಳಿಸಿದರು. ನ್ಯಾಯವಾದಿಗೆ ನಿಂದಿಸಿ ವಕೀಲರ ವೃತ್ತಿಗೆ ಅವಮಾನ ಮಾಡಿರುವ ಸಿಪಿಐ ವಿರುದ್ಧ ತನಿಖೆ ನಡೆಸಿ ಸೂಕ್ತ ಕ್ರಮ ಜರುಗಿಸಬೇಕು, ಇಲ್ಲದಿದ್ದರೆ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು ಮತ್ತು ವಕೀಲರು ಇದ್ದರು.
ಜಿಲ್ಲಾ ವಕೀಲರ ಅಧ್ಯಕ್ಷರು ಏನಪ್ಪ ಅಂದ್ರೆ, ನಮ್ಮ ಜಿಲ್ಲಾ ವಕೀಲರ ಸಂಘದ ಸದಸ್ಯರು ಸುಂದರಾಜ್ ಪೆರಂಗಿ ಅವರು ಒಂದು ಸಿವಿಲ್ ಡಿಸ್ಪ್ಯೂಟಲ್ಲಿ ಸಿ ಪಿ ಅವರಲ್ಲಿ ಸ್ಟೇಷನ್ಗೆ ಹೋಗಿದಾಗ ಅವರಿಗೆ ವಿರುದ್ಧ ಅವಹೇಳನಕಾರಿ ಒಂದು ಭಾಷೆ ಯೂಸ್ ಮಾಡಿದ್ದಾರೆ.
ಹಾಂ, ಸ್ಪೆಷಲ್ ಅದ ನಿಂದ್ರಿ.
ವಕೀಲರು ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಅದಕ್ಕೆ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳೋದು ಎಸ್ ಪಿ ಅವ್ರಿಗೆ ನಾವು ಮೆಮೊರಂಡಮ್, ಇಡೀ ವಕೀಲರ ಸಂಘ ಏನಪ್ಪ ಅಂದ್ರೆ ಬಂದು ಏನಪ್ಪ ಇವತ್ತು ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಒಂದು ಮೆಮೊರಂಡಮ್ ಕೊಟ್ಟಿದ್ದಾರೆ.
ಸರ್, ಯಾವ ತಾರೀಕು ಆಗಿದೆ ಸರ್ ಇದು ಕಟ್ಟಿ?
ಅದು ಯಾವ ತಾರೀಕು ಎಷ್ಟು ಸುಂದರಾಜ್ ಅದು ಮುಂದಿನ ಹದ್ ಹದಿನಾಲ್ಕು ಹನ್ನೊಂದಕ್ಕಾಗಿದೆ. ಸೊ ಅದ್ರ ಬಗ್ಗೆ ಖಂಡನೆ ಇದೆ. ಇಡೀ ಬಾರ್ ಅಸೋಸಿಯೇಷನ್ ಅದಕ್ಕೆ ಅವರು ಬೈದಿದ ವೆಲ್ಗರ್ ಲ್ಯಾಂಗ್ವೇಜ್ ಯೂಸ್ ಮಾಡಿದಂತ ಖಂಡನೆ ಇದೆ ಅಂತ ಹೇಳ್ತಾರೆ.
ಸರ್, ಎಸ್ ಪಿ ಸಾಹೇಬ್ರು ಏನು ಹೇಳಿದ್ರು ಇವಾಗ?
ಅದೇ ಅದ್ರ ಬಗ್ಗೆ ಕೂಲಂಕುಷ ತನಿಖೆ ಮಾಡ್ತೀನಿ ಅಂತ ಹೇಳಿ, ಸೊ ಸೂಕ್ತ ಕ್ರಮ ಕೈಗೊಳ್ಳುತ್ತೆ ಅಂತ ಅಂತ ಹೇಳ್ಯಾರ.
ಎಷ್ಟು ದಿವಸ ಅದ ಏನಾರ ಗಡುವು?
ಆಯ್ತು, thank you.
Jayashree Patil ಅಂತ ನಾನು ಬೀದರ್ ಡಿಸ್ಟಿಕ್ ಬಾರ್ ಖಜಾಂಚಿ ಮಾತಾಡ್ತಾ ಇರೋದು. ಇಲ್ಲಿ ನಮ್ಮ ವಕೀಲರೇ ಅಂದರೆ ನಮ್ಮ ಬ್ರದರ್ಗೆ ಈ ಥರ ಅವಾಚ್ಯ ಶಬ್ದಗಳಿಂದ ಬೈದಿದ್ದಕ್ಕೋಸ್ಕರ ನಾವೇನು ಮಾಡಿದ್ವಿ, ಎಸ್ ಪಿ ಅವ್ರ ಹತ್ರ ಬಂದಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಮ್ದು ಏನೇನಿದೆ ಎಲ್ಲ ಹೇಳಿದ್ದೀವಿ. ಆದರೂ ಅವರು ಅವ್ರದ್ದು ಡಿಪಾರ್ಟ್ಮೆಂಟ್ ಬಗ್ಗೆ ಇಲ್ಲ ಈ ಥರ ಮಾತಾಡಲ್ಲ ಅಂತ ಭಾಳ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ಬಟ್ ಅಲ್ಲ, ನಾ ಅವ್ರಿಗೆ ಹೆಂಗೆ ಅವ್ರ ಡಿಪಾರ್ಟ್ಮೆಂಟ್ ಮೇಲೆ ಇದೆ ಪ್ರೀತಿ, ಅದೇ ಥರ ನಂಬಿಕೆ ನಮ್ಮ ವಕೀಲರ ಅಣ್ಣನ ಮೇಲೇನೂ ನಮಗಿದೆ. ಸುಮ್ಮ ಸುಮ್ಮನೆ ಯಾರು ವಕೀಲರು ನಮಗೆ ಬೈದಿದ್ದಾರಂತ ಹೋಗಿ ಹೇಳಲ್ಲ. ನಮ್ಮದೇ ನಮಗೆ ಆದ ನಮ್ಮಂಥದ್ದೇ ತುಂಬ ಜನರು ಬರ್ತಾರೆ, ಏನೇನೋ ಹೇಳ್ಕೊಂಡು ಬರ್ತಾರೆ. ಎಲ್ರಿಗೂ ನಾವು ನ್ಯಾಯ ಕೊಡಿಸೋರಾಗಿ ನಮಗೆ ಈ ಥರ ಒಂದು ರೆಸ್ಪೆಕ್ಟ್ ಇಲ್ಲದ ಥರ ನೋಡ್ತಾ ಇದೆ ಈ ಡಿಪಾರ್ಟ್ಮೆಂಟ್ ಅಂದರೆ ನಮಗೂ ಒಂಥರ ನೋವಾಗುತ್ತೆ. ಇದ್ರ ಬಗ್ಗೆ ಎನ್ಕ್ವೈರಿ ಆಗಬೇಕು, ಇದಕ್ಕೆ ಒಳ್ಳೆ ಕಠಿಣವಾದ ಕ್ರಮ ತಗೋಬೇಕು. ಅವ್ರ ಆಫೀಸರ್ ಯಾರು ಅದಾರ ಅವ್ರಿಗೆ ಸಸ್ಪೆಂಡ್ ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ನಾವು ಇದು ಹೋರಾಟ ಇನ್ನೂ ಮುಂದುವರಿಸ್ತೀವಿ.
ಮೇಡಮ್, ಯಾವ ಪೊಲೀಸ್ ಠಾಣೆ ಘಟನೆ ಇದು?
Gandhiganj police station sir, C P I Anand Rao ಅಂತ.
ಓಕೆ.
ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ತಮ್ಮ ಅಧಿಕಾರಿಗಳ ತಂಡದೊಂದಿಗೆ ಬೀದರ್ ನಗರದ ವಿವಿಧ ಬಡಾವಣೆಗಳಿಗೆ ಭೇಟಿ ಕೊಟ್ಟು ಖುದ್ದಾಗಿ ಸಮಸ್ಯೆ ಪರಿಶೀಲಿಸಿ ಜನರ ಗೋಳು ಕೇಳಿದರು. ನಗರದ ಹಡ್ಪದಪ್ಪ ಅಪ್ಪಣ್ಣ ವೃತ್ತದಿಂದ ಗುಂಪಾ ಸಿದ್ದರೂಢ ವೃತ್ತದವರೆಗಿನ ರಿಂಗ್ ರೋಡ್ ರಸ್ತೆ ಅತಿಕ್ರಮಣವಾಗಿದ್ದು, ಅದನ್ನು ತೆರವುಗೊಳಿಸಿ ಸುಗಮ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ವಿವಿಧ ಕಾಲೋನಿಯ ಜನ ಮಂಗಳವಾರ ಜಿಲ್ಲಾಧಿಕಾರಿಯವರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದರು. ಕಾಲೋನಿಗಳಲ್ಲಿ ಮೂಲಸೌಕರ್ಯ ಕಲ್ಪಿಸಬೇಕೆಂದು ಆಗ್ರಹಿಸಿದರು. ಮನವಿ ಸ್ವೀಕರಿಸಿ ಖುದ್ದು ಸ್ಥಳಕ್ಕೆ ಬಂದು ಪರಿಶೀಲಿಸುವುದಾಗಿ ಆಶ್ವಾಸನೆ ಕೊಟ್ಟಿದ್ದ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಗುಂಪಾ ರಿಂಗ್ ರಸ್ತೆಯಿಂದ ಅಡಪದಪ್ಪಣ ವೃತ್ತದವರೆಗೆ ಕಾಲ್ನಡಿಗೆಯಲ್ಲಿ ತೆರಳಿ ಪರಿಶೀಲಿಸಿದರು. ಕಟ್ಟಡಗಳ ಮಾಲೀಕರೊಂದಿಗೆ ಸಭೆ ನಡೆಸಿ ಏನು ಮಾಡಬಹುದು ಎಂಬುದರ ಬಗ್ಗೆ ವರದಿ ಸಲ್ಲಿಸಬೇಕೆಂದು ಸ್ಥಳದಲ್ಲಿದ್ದ ಉಪವಿಭಾಗಾಧಿಕಾರಿ ಮಹಮ್ಮದ್ ಶಕೀಲ್ ಅವರಿಗೆ ಸೂಚಿಸಿದರು. ನಂತರ ಸ್ಥಳೀಯ ಮಹಿಳೆಯರು, ಅನೇಕ ವರ್ಷಗಳಾದರೂ ನಮ್ಮ ಬಡಾವಣೆಯಲ್ಲಿ ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲ. ಮಳೆ ಬಂದರೆ ನಡೆದಾಡಲು ಕಷ್ಟವಾಗುತ್ತದೆ. ವರ್ಷವಿಡೀ ಧೂಳು ಇರುತ್ತದೆ. ಮಣ್ಣಿನ ರಸ್ತೆಯಲ್ಲೇ ಓಡಾಡುವಂತಾಗಿದೆ. ಕೂಡಲೇ ರಸ್ತೆ ದುರಸ್ತಿಪಡಿಸಬೇಕೆಂದು ಮನವಿ ಮಾಡಿದರು. ಈ ಸಂಬಂಧ ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ಸೂಚನೆ ಕೊಡುತ್ತೇನೆ, ಅವರು ರಸ್ತೆ ಮಾಡಿಸಿಕೊಡಲು ಕ್ರಮ ಕೈಗೊಳ್ಳುತ್ತಾರೆ ಎಂದು ಶಿಲ್ಪಾ ಶರ್ಮಾ ಹೇಳಿದರು. ಮಹಾನಗರ ಪಾಲಿಕೆ ಅಧ್ಯಕ್ಷ ಮಹಮ್ಮದ್ ಗೌಸ್ ಹಾಗೂ ನಗರಸಭೆ ಸದಸ್ಯ ಶಶಿ ಹೊಸಳ್ಳಿ ಮತ್ತಿತರರು ಇದ್ದರು.
ಲೋಕೇಶ್ ಅಣ್ಣ.
ಏನದ ಏನದ ರೋಡ್ ಮಾಡ.
पूरा अप्रूवल के लिए बोल रहे हैं, अप्रूवल नहीं लिए बोल के बोल रहे हैं।
ಇಲ್ಲೇ ಮುಂದೆ ಹೋಗ್ಬೇಡ ಸರ್, ಜರ ಹಿಂಗೆ ಕಲ್ಲ ಪ್ಯಾಕ್ ಆದ್ರೆ ಮೇಡಮ್ ಕಾಣಲ್ಲ.
ಮೇಡಮ್ ಮೇಡಮ್ ಬರ್ರಿ ಸರ್.
थोड़ा आगे गए तो दिखता, थोड़ा आगे पहले यहाँ से बताइए.
जरा बाहर वाइडर जरा आगे बैठो बैठो पूरा ನೀವೇ ಮುಂದೆ ಹೊಂಟ್ರಿ ಮುಂದೆ ಮಂದಿ.
ಮ್ಯಾಪ್ ಎಲ್ಲವ
अभी वो बोल रहे इलीगल बोल के बोल रहे हैं. हम तीस साल से यही इसी नहीं नहीं वो बोल रहे ना इलीगल बोल के मैं उतना बोल रहा था और कुछ नहीं.
देखो, आप लोग डिस्कस नको करो, हम ऑफिस से बात करें, कोई भी बात नको करो। यहाँ आप लोगों को सजेशन लेने नहीं पूछ रहे।
मैं एक पॉइंट बोला था बस.
ठीक है ठीक है,
ಅವರು ಪೇಪರ್ ಚೆಕ್ ಮಾಡ್ಕೋತಾರ.
ओके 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 ठीक है ठीक है.
उनको दिख रहा है, सब देख रहे हैं। आप लोग आपस में लड़ लिए तो बेहतर है, हम डिस्कस करते हैं, वहाँ ऑफिस में जाके देखेंगे।
ಸರಿ ಬರ್ರಿ ಸರಿ ಬರ್ರಿ ಮಾಡ್ತಾರೆ ಬರ್ರಿ.
नाइन्टी फाइव में इलेक्शन एंड हो गया, एट नाइन्टी नाइन में म्यूनसिपालिटी को आया, नाइनटीन।
ನೈಂಟಿ ಸೆವೆನ್ ಮುನ್ಸಿಪಾಲಿಟಿ ಮೇಡಮ್. ಇದು ಪಟ್ಟ ಲ್ಯಾಂಡ್ ಲೇಔಟ್ ಮಾಡ್ಯಾರ ಮೇಡಮ್. ಲೇಔಟ್ ಮಾಡಿ ಅವ್ರು ಏನಾದ್ರು ಪಂಚಾಯತ್ನಾಗ ಅಪ್ರೂವಲ್ ತೊಗೊಂಡಾರ, ಬುಡಾಕ್ ಹೋಗಿಲ್ಲ ಮೇಡಮ್. ಆ ರೈಟ್ ಸೈಡ್ನವ್ರು ಬುಡಾಕ್ ಹೋಗ್ಯಾರ ಮೇಡಮ್.
ಜಿಲ್ಲೆಯಲ್ಲಿ ಡಿಸೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಲಸಿಕಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಐದು ವರ್ಷದೊಳಗಿನ ಎಲ್ಲಾ ಮಕ್ಕಳಿಗೆ ಕಡ್ಡಾಯವಾಗಿ ಪಲ್ಸ್ ಪೋಲಿಯೋ ಲಸಿಕೆಯನ್ನು ಹಾಕುವಂತೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ನಿರ್ದೇಶನ ನೀಡಿದರು.
ಶ್ರೀ ರೇವಣಸಿದ್ದಯ್ಯ ಗುರುಸ್ವಾಮಿರವರ ಆಶೀರ್ವಾದದೊಂದಿಗೆ ಭಕ್ತರು ಧಾರ್ಮಿಕ ಆಚರಣೆಗಳನ್ನು ಸುಗಮವಾಗಿ ನೆರವೇರಿಸಿದರು. ಯಾತ್ರೆಗೆ ತೆರಳುತ್ತಿರುವ ಅಯ್ಯಪ್ಪ ಭಕ್ತರಿಗೆ ಇರುಮುಡಿ ಕಟ್ಟುವ ಸಂಪ್ರದಾಯದ ಮಹತ್ವವನ್ನು ವಿವರಿಸಿ ಗುರುಸ್ವಾಮಿರವರು ಎಲ್ಲರಿಗೂ ಶುಭಾಶಯ ಕೋರಿದರು. ಸ್ಥಳದಲ್ಲಿ ಭಕ್ತರ ಉತ್ಸಾಹ, ಧಾರ್ಮಿಕ ವಾತಾವರಣ ಮತ್ತು ಶಬರಿಮಲೆ ಯಾತ್ರೆಯ ಭಕ್ತಿ ತುಂಬಿದ ಸನ್ನಿವೇಶಗಳು ಗಮನ ಸೆಳೆದವು. ಇರುಮುಡಿ ಧಾರಣೆ ಮಾಡಿದ ಭಕ್ತರು ಸ್ವಾಮಿ ಶರಣಂ ಘೋಷಣೆಗಳ ನಡುವೆ ಶಬರಿಮಲೆಯತ್ತ ಪಾದಯಾತ್ರೆ ಸಜ್ಜಾಗಿದ್ದರು. ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.